ಅವ್ರು ನಕಲಿ ಗಾಂಧಿ ಒರಿಜಿನಲ್ ಗಾಂಧಿ ಅಂತ ಹೇಳಕ್ಕೆ ಇವ್ರು ಯಾರು? ಆಮೇಲೆ ಅವ್ರು ಆ ಥರ ನಕಲಿ ಗಾಂಧಿ ಆ ಥರ ಆಗಿದ್ರೆ ವಯನಾಡಲ್ಲಿ ವಯನಾಡಲ್ಲಿ ಯಾಕೆ ಜನ ಅವ್ರನ್ನ ಗೆಲ್ಲಿಸ್ತಾ ಇದ್ರು? ಅವ್ರ ಅವ್ರ ಕಾ ಬಿ ಜೆ ಪಿ ಇದ್ದಂಥ ಕಾಲದಲ್ಲೇ ಕ್ರೈಮ್ ರೇಟ್ ಜಾಸ್ತಿ ಆಗಿದೆ. ಕಾನೂನು ವ್ಯವಸ್ಥೆ ಯಾರ ಕಾಲದಲ್ಲಿ ಚೆನ್ನಾಗಿರ್ತದೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಬಟ್ ಆದರೆ ಈ ಥರ ವಿರೋಧ ಪಕ್ಷ ನಾಯಕರಾಗಿದ್ಕೊಂಡು ಇನ್ನೊಬ್ಬರನ್ನ ಪ್ರಚೋದನೆಯನ್ನ ಮಾಡುವಂಥ ಹೇಳಿಕೆಗಳನ್ನ ಕೊಡಬಾರ್ದು. ಪ್ರೇಕ್ಷೆಯಾಗಿ ಮಾತಾಡಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಈಗ ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಅವರವರಲ್ಲೇ ಅವರವರಲ್ಲೇ ಗೊಂದಲಗಳು ಶುರುವಾಗಿ ಒಬ್ಬರ ಮೇಲೆ ಅವರವರೇ ಟೀಕೆ ಮಾಡ್ಕೊಂಡು ಅವರವರೇ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿ ಇವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಜನಗಳನ್ನ ದಾರಿ ತಪ್ಸೋಕ್ಕೋಸ್ಕರ ಇವ್ರುಗಳು ಇಂಥ ಇಶ್ಯೂಗಳನ್ನ ಜನಗಳನ್ನ ಆ ಆ ವಿಚಾರದಿಂದ ಹೊರಗಡೆ ತರಕ್ಕೆ ಇನ್ನೊಂದು ವಿಚಾರದ ಕಡೆಗೆ ಗಮನ ಸೆಳೆಯೋಕ್ಕೋಸ್ಕರ ಇವರು ಈ ಥರ ಸ್ಟೇಟ್ಮೆಂಟ್ಗಳನ್ನ ಮಧ್ಯೆ ಮಧ್ಯೆ ಕೊಡ್ತಾ ಇರ್ತಾರೆ. ಕಾನೂನು ವ್ಯವಸ್ಥೆ ಯಾರ ಕಾಲದಲ್ಲಿ ಚೆನ್ನಾಗಿರ್ತದೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಯಾಕೆಂದರೆ ಕಾನೂನು ಸುವ್ಯವಸ್ಥೆ ಇರೋದ್ರಿಂದನೇ ನಮ್ಮ ಕರ್ನಾಟಕಕ್ಕೆ ಹೊರದೇಶಗಳಿಂದ I T B ಟಿಗಳು ಅವು ಕಂಪ್ನಿಗಳು ಜಾಸ್ತಿ ಹೂಡಿಕೆ ಬಂಡವಾಳ ಹೂಡಿಕೆ ಮಾಡ್ತಾ ಇರೋದು ಕಾನೂನು ಸುವ್ಯವಸ್ಥೆ ಇದ್ದ ಇದ್ದ ಒಂದು ಕಾರಣಕ್ಕೇ. ಕಾನೂನು ಸುವ್ಯವಸ್ಥೆ ಅಂತಂದರೆ ಕೆಲವು ತಪ್ಪುಗಳು ಆಗ್ತವೆ, ಕೆಲವು ಕೆಲವು ಅವ್ರ ಕಣ್ಣಿಗೆ ಕಾಣದೆ ನಡೀತವೆ. ಬಟ್ ಅದಕ್ಕೆ ಪೂರ್ತಿ ಅವ್ರಿಗೆ ಕಾನೂನು ಕಾ ಇದು ಪೊಲೀಸ್ ಇಲಾಖೆಗೆ ಪೂರ್ತಿ ಪ್ರಮಾಣದ ಪವರ್ ಕೊಟ್ಟಿದ್ದಾರೆ. ಅವ್ರು ಕಂಡುಹಿಡಿದಿರ್ತಾರೆ, ಅವರು ನಿರ್ದೇಶನ ಕೊಟ್ಟಿದ್ದಾರೆ, ಅವರು ಅದನ್ನು ತನಿಖೆ ಮಾಡ್ತಾರೆ. ಬಟ್ ಆದರೆ ಈ ಥರ ವಿರೋಧ ಪಕ್ಷ ನಾಯಕರಾಗಿದ್ಕೊಂಡು ಇನ್ನೊಬ್ಬರನ್ನ ಪ್ರಚೋದನೆಯನ್ನು ಮಾಡುವಂಥ ಹೇಳಿಕೆಗಳನ್ನ ಕೊಡಬಾರ್ದು. ಯಾಕೆ ಅಂತಂದರೆ ಇಂಥ ವಿಚಾರಗಳಲ್ಲಿ ವಿರೋಧ ಪಕ್ಷದ ನಾಯಕರುಗಳು ಏನು ಮಾಡಬೇಕು ಅಂತಂದರೆ ಸಲಹೆಗಳನ್ನ ಕೊಡಬೇಕು ಆಡಳಿತ ಪಕ್ಷಕ್ಕೆ. ಅದನ್ನು ಬಿಟ್ಬಿಟ್ಟು ಜನಗಳನ್ನ ದಾರಿ ತಪ್ಪಿಸೋ ಅಂಥ ಮಾತುಗಳನ್ನ ಹೇಳಿಕೆಗಳನ್ನ ಕೊಡಬಾರ್ದು. ಅವರ ಅವ್ರ ಕಾ ಬಿ ಜೆ ಪಿ ಇದ್ದಂಥ ಕಾಲದಲ್ಲೇ ಕ್ರೈಮ್ ರೇಟ್ ಜಾಸ್ತಿ ಆಗಿದ್ದಿದ್ದು. ಅದು ಬೇಕಾದರೆ ಅವರು ತ ಅದನ್ನು ತಗೊಂಡು ನೋಡಲಿ, ಅದನ್ನು ಎಲ್ಲ ಇರ್ತವೆ, ಏನು ಡಾಕ್ಯುಮೆಂಟ್ಸ್ಗಳೆಲ್ಲ ಸಿಗ್ತವೆ ಪ್ರತಿಯೊಂದು. ಕ್ರೈಮ್ ರೇಟ್ ಜಾಸ್ತಿ ಆಗಿದ್ದಿದ್ದು ಅವರು ಅವರ ಆಡಳಿತ ಕಾಲದಲ್ಲಿ. ಆದರೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕಾನೂನು ಸುವ್ಯವಸ್ಥೆನ ಕಾಪಾಡ್ಕೊಂಡೇ ಬಂದಿದೆ. ಅವ್ರಿಗೆ ಬೇಕಾಗಿ ಯೋಚನೆ ಮಾಡೋ ಅಂಥ ಶಕ್ತಿ ಪಾಪ ಅವ್ರುಗಳಿಗೆ ಯಾರಿಗೂ ಇಲ್ಲ. ಯಾಕೆ ಅಂತಂದರೆ ಈಗ ಒಂಥರ ಅವ್ರಿಗೆಲ್ಲ ಏನಾಗ್ಬಿಟ್ಟಿದೆ ಅಂತಂದರೆ ಪ್ರೇಕ್ಷೆಯಾಗಿ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಈಗ ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಅವರವರಲ್ಲೇ ಅವರವರಲ್ಲೇ ಗೊಂದಲಗಳು ಶುರುವಾಗಿ ಒಬ್ಬರ ಮೇಲೆ ಅವರವರೇ ಟೀಕೆ ಮಾಡ್ಕೊಂಡು ಅವರವರೇ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿ ಇವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಜನಗಳನ್ನ ದಾರಿ ತಪ್ಸೋಕ್ಕೋಸ್ಕರ ಇವ್ರುಗಳು ಇಂಥ ಇಶ್ಯೂಗಳನ್ನ ಜನಗಳನ್ನ ಆ ಆ ವಿಚಾರದಿಂದ ಹೊರಗಡೆ ತರೋಕ್ಕೆ ಇನ್ನೊಂದು ವಿಚಾರದ ಕಡೆಗೆ ಗಮನ ಸೆಳೆಯೋಕ್ಕೋಸ್ಕರ ಇವರು ಈ ಥರ ಸ್ಟೇಟ್ಮೆಂಟ್ಗಳನ್ನ ಮಧ್ಯೆ ಮಧ್ಯೆ ಕೊಡ್ತಾ ಇರ್ತಾರೆ. ಅದಕ್ಕೆ ಯಾವುದೋ ಒಂದು ಪ ಒಂಥರ ಉರುಳಿಲ್ಲ ಅದರಲ್ಲಿ. ಇವರು ಮಾಡೋ ಅಂಥ ಇದರಲ್ಲಿ ಆರೋಪಗಳಲ್ಲಿ ಯಾವುದೇ ಉರುಳಿಲ್ಲ. ಅವ್ರು ನಕಲಿ ಗಾಂಧಿ ಒರಿಜಿನಲ್ ಗಾಂಧಿ ಅಂತ ಹೇಳಕ್ಕೆ ಇವ್ರು ಯಾರು? ಆಮೇಲೆ ಅವರು ಆ ಥರ ನಕಲಿ ಗಾಂಧಿ ಆ ಥರ ಆಗಿದ್ದರೆ ವಯನಾಡಲ್ಲಿ ವಯನಾಡಲ್ಲಿ ಯಾಕೆ ಜನ ಅವ್ರನ್ನ ಗೆಲ್ಲಿಸ್ತಾ ಇದ್ರು?
ಅಲ್ವಾ? ಅದು ಜನಗಳಿಗೆ ಬಿಟ್ಟಿದ್ದು, ಇವ್ರು ಯಾರು ಅದು ಹೇಳೋಕ್ಕೆ? ಅದು ನಕಲಿ ಗಾಂಧಿ, ಒರಿ ಒರಿಜಿನಲ್ ಗಾಂಧಿ ಅವೆಲ್ಲ ಇಲ್ಲ. ಗಾಂಧಿ, ಮಹಾತ್ಮ ಗಾಂಧಿ ಅವ್ರ ಕುಟುಂಬದ ಮೇಲೆ ಕಾಂಗ್ರೆಸ್ಗೆ ಅಪಾರವಾದ ಗೌರವ ಇದೆ,
ಅಂದ್ರೆ ಜನರು ಸಹ ಅಷ್ಟೇನೆ ಪ್ರೀತಿನ ಇಟ್ಕೊಂಡು
ಅಷ್ಟಿಂದ ಪ್ರೀತಿ ಇಟ್ಕೊಂಡಿದ್ದಾರೆ. ಅದಕ್ಕೇನೆ ಆ ಆ ಒಂದು ಒಂದು ಕಾರಣನೇ ಇವತ್ತು ಬೆಳಗಾವಿನಲ್ಲಿ ಗಾಂಧಿದು ಸಮಾವೇಶ ಮಾಡಿದ್ದು. ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾತಂತ್ರ್ಯ ಸೇನಾನಿಗಳ ಒಂದು ಅವ್ರ ಮೇಲೆ ಇರ್ತಕ್ಕಂಥ ಒಂದು ಅಭಿಮಾನ ಕಾಂಗ್ರೆಸ್ ಬಿಟ್ಟು ಇನ್ಯಾರಿಗೂ ಇಲ್ಲ. ಆದರೆ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆ ಇಷ್ಟೊಂದು ಚೆನ್ನಾಗಿದೆ ಒಂದು, ಆಮೇಲೆ ಆಡಳಿತ ತುಂಬ ಚೆನ್ನಾಗಿ ಬರ್ತಾ ಇದೆ ಅನ್ನೋದನ್ನು ಅವರು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ.
ಹ್ಮ್ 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 ಆ ನಿಟ್ಟಲ್ಲಿ ಈ ಥರ ಮಾತಾಡ.
ಆ ನಿಟ್ಟಿನಲ್ಲಿ ಅದನ್ನು ಜನಗಳನ್ನ ಕನ್ವರ್ಟ್ ಮಾಡೋಕ್ಕೋಸ್ಕರ, ಅಂತಂದರೆ ಕನ್ವರ್ಟ್ ಅಂತ ದಾರಿ ತಪ್ಸೋಕ್ಕೋಸ್ಕರ, ಅವರನ್ನು ಒಂದು ವಿಚಾರದಿಂದ ಇನ್ನೊಂದು ವಿಚಾರಕ್ಕೆ ವರ್ಗಾವಣೆ ಮಾಡ್ಲಿಕ್ಕೋಸ್ಕರ ಇವರು ಈ ಥರ ಡೈವರ್ಟ್ ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಸ್ಟೇಟ್ಮೆಂಟ್ಗಳು ಕೊಡೋದು. ಅವರು ಆರ್ ಅಶೋಕ್ ಅವರು ಪಾಪ ಅವರು ವಿರೋಧ ಪಕ್ಷ ನಾಯಕರಾಗಿದ್ದಕ್ಕೆ, ಆಮೇಲೆ ಅವರು ಅವ್ರಿಗೇನು ಹೇಳ್ಕೊಡ್ಬೇಕಾಗಿಲ್ಲ. ಗೃಹ ಮಂತ್ರಿ ಆಗಿದ್ದಂಥವ್ರು ಅವರು ಗೃಹ ಮಂತ್ರಿ ಆಗಿದ್ದರು, ಉನ್ನತ ಸ್ಥಾನಗಳಲ್ಲಿದ್ದವರು. ಅವರು ಒಂದು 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 ಯಾವುದಾದ್ರೂ ಒಂದು ಹೇಳಿಕೆ ಕೊಡಬೇಕು ಅಂತಂದರೆ ಒಂದು ಗಂಭೀರವಾಗಿ ತೂಕವಾಗಿ ಕೊಡಬೇಕು, ಸಿಲ್ ಸಿಲ್ಲಿಯಾಗೆಲ್ಲ ಕೊಡಬಾರ್ದು.